निशंक हो निर्भय हो मना रे, प्रचंड स्वामी बळपाठीशी रे, नित्य आहे रे मना अतर्क्य अवधूत हे स्मरणग्रामी, अशक्य ही शक्य करतील स्वामी, जिथे स्वामी चरण तिथे न्यून पाये, स्वये भक्त प्रारब्ध घडवीय माये, आज्ञे विणा काळ नाने ताळ, परलोकिना भीती त्याला, अशक्य ही शक्य करतील स्वामी, उगाचे भीतू से भये पळू दे, जवळ उभी स्वामी शक्ती कळू दे, जगी जन्म मृत्यू असे खेळतांच्या, नको घाबरतो असे बाळतांच्या, अशक्य ही शक्य करतील स्वामी. विभूती नमन खरा होई जागा, श्रद्धा सहित कसा होशितो त्याविण तू स्वामी भक्त, आटवती किती दा दिला बोल, त्यानीचे हात नको डगमगाव स्वामी देतील साथ, अशक्य ही शक्य करतील स्वामी. विभूती नमन नाम ध्यानादी तीर्थ, स्वामीचे पंच प्राणामृतात, हे तीर्थ गेही आठ वीरे प्रजिती, न सोडी कदा स्वामीजी की देही हाती, अशक्य ही शक्य करतील स्वामी. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ ಸ್ವಾಮಿ ಸಮರ್ಥ ಆದೇಶ್ ಮನೋ ಇಚ್ಛಿತಾ ಕಾಮನ ಸಂಪೂರ್ಣ ಫಲ ಪ್ರಾಪ್ತ್ಯರ್ಥೇ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ದತ್ತ ಮಹಾರಾಜರು ಸ್ವಾಮಿ ಸಮರ್ಥರು ಒಳ್ಳೇದು ಮಾಡಲಿ, ಎಲ್ಲ ಸರ್ವ ಮನೋ ಇಚ್ಛಿತ ಕಾಮನೆಗಳನ್ನು ಈಡೇರಿಸಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಅದ್ಭುತ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ವಿಡಿಯೋನ ನಾನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಏನಪ್ಪ ಇವತ್ತಿನ ವಿಚಾರ ಅಂತಂದರೆ, ಒಂದು ಮಗುವಿನ ಒಂದು ಭವಿಷ್ಯವನ್ನು ಹೊಟ್ಟೆಯಲ್ಲಿದ್ದಾಗಲೇ ನಿರ್ಧಾರ ಮಾಡ್ಬೋದು. ಇದು ಯಾವ ಥರ, ಯಾವ ಒಂದು ಅದ್ಭುತ ಶಕ್ತಿ ಇದರ ಹಿಂದೆ ಅಡಕವಾಗಿರುತ್ತೆ ಅನ್ನೋದಕ್ಕೆ ಒಂದು ಮೂಲ ಕಾರಣವಾಗಿರುತ್ತೆ. ಹಿಂದಿನ ಕಾಲದ ಜನರು ಒಂದು ಒಂದು ಪದ್ಧತಿಯನ್ನು ಇಟ್ಕೊಂಡ್ ಬಂದಿರ್ತಾರೆ. ಇವತ್ತಿಗೂ ಆ ಪದ್ಧತಿ ಇದೆ. ಮದುವೆ ಆಗಿರ್ತಕ್ಕಂಥ ಹೊಸದರಲ್ಲಿ ಹಸಿ ಮೈಯಲ್ಲೇನೆ ದೇವರ ದರ್ಶನ ಮಾಡಬೇಕು. ಯಾಕೆ ದೇವರ ದರ್ಶನ ಮಾಡಬೇಕು? ಒಂದು ಹೆಣ್ಣು ಒಂದು ಗಂಡು ಅವರಿಬ್ಬರ ಮೊದಲ ರಾತ್ರಿ ಮೊದಲ ರಾತ್ರಿಯ ಮುಂಚಿತವಾಗಿಯೇ ಆ ಒಂದು ದೇವರ ದರ್ಶನ ಯಾಕೆ ಮಾಡಬೇಕು ಅಂತಂದರೆ, ಅವರಲ್ಲಿ ಇರ್ತಕ್ಕಂಥ ನ್ಯೂನತೆಗಳು, ಅವರ ಹಿಂದಿನ ಜೀವನದಲ್ಲಿ ನಡೆದ ನಡೆದು ಹೋಗಿರ್ತಕ್ಕಂಥ ಕಹಿ ಘಟನೆಗಳು ಅಲ್ಲಿಗೆ ನಿರ್ಲಿಪ್ತವಾಗಿ ಅವರು ಇಡುವಂಥ ಮುಂದಿನ ಹೆಜ್ಜೆ ಅತ್ಯದ್ಭುತವಾಗಲಿ ಅನ್ನೋದಕ್ಕೆ ಹಿರಿಯರು ಒಂದು ಪದ್ಧತಿಯನ್ನು ಮಾಡಿದ್ದಾರೆ. ಮದುವೆ ಆಗಿರ್ತಕ್ಕಂಥ ಈಗಿನ ಜನ್ರೇಷನ್ಗೆ ಇದು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ಹಳ್ಳಿ ಕಡೆ ಇನ್ನೂ ಕೂಡ ಈ ಪದ್ಧತಿ ಜಾರಿಯಲ್ಲಿದೆ. ಅದಕ್ಕೆ ಮೂಲ ಕಾರಣ ಅವರ ಪೂರ್ವಾಪರ ಕರ್ಮಗಳಾಗಲಿ, ಆಮೇಲೆ ಮತ್ತೊಂದು ಅವರ ಜೀವನದಲ್ಲಿ ಏನೇ ಸಂಕಟಗಳು ಮುಂದೆ ಬರೋದಿದ್ರು ಕೂಡ ಆ ಹೊಸ ಜೀವನದಲ್ಲಿ ಹೊಸ ಜೀವನಕ್ಕೆ ಹೆಜ್ಜೆ ಇಡತಕ್ಕಂಥ ಆ ಗಂಡ ಹೆಂಡತಿಯ ಮಧ್ಯೆ ಬಿರುಕು, ದುಮ್ಮಾನ, ಯಾವುದೇ ತರಹದ ಕಷ್ಟ ಕಾರ್ಪಣ್ಯಗಳು ಬಾರದಿರಲಿ ಅಂತ ಹೇಳಿ ಆ ಒಂದು ತಾಳಿ ಕಟ್ಟದ ಮೇಲೆ ಆ ಅರಿಶಿಣದ ಬಟ್ಟೆ, ಆ ಅರಿಶಿಣದ ಬಟ್ಟೆಯ ಮೇಲೇನೆ ದೇವಸ್ಥಾನಕ್ಕೆ ಹೋಗಿ ಬರುವಂಥ ಒಂದು ಪದ್ಧತಿ ಇರ್ತಾ ಇತ್ತು. ಇವಾಗಲೂ ಕೂಡ ಇದೆ, ಮಾಡೋರು ಮಾಡ್ತಾರೆ. ಸೊ ಇಲ್ಲಿ ನಾನು ಹೇಳುವಂಥ ವಿಚಾರ ಏನಪ್ಪಾ ಅಂತಂದ್ರೆ, ಈಗಿನ ಒಂದು ಟೆಕ್ನಾಲಜಿ, ನಾವು ಮದುವೆ ಆದ ತಕ್ಷಣ ನಾವು ಎಂಜಾಯ್ಮೆಂಟ್ ಮಾಡಬೇಕು, ಅಥವಾ ನಮ್ಗೆ ಇವಾಗಲೇ ಮಕ್ಕಳು ಬೇಡ ಅನ್ನೋ ಒಂದು ಉದ್ದಟತನದ ಒಂದು ವಿಚಾರ ಮಹಾನ್ ತಪ್ಪದು. ಯಾಕಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ಯಾಬ್ಲೆಟ್ಸನ್ನು ಸ್ವೀ ತಗೊಳ್ಳೋದು ಅದೆಲ್ಲ ಏನಾಗುತ್ತೆ ಅಂದರೆ, ಗರ್ಭಧಾರಣೆ ಆಗಿರ್ತಕ್ಕಂಥ ಮಗುವಿನ ಹೊರಗಡೆ ತೆಗ್ಸೋದು, ಅದು ಭ್ರೂಣ ಹತ್ಯೆ ಮಹಾಪಾಪ. ಅದು ಅದು ಒಂದು ಒಂದು ಜೀವ ಅಲ್ಲ, ಅದರಿಂದ ಏನು ಆಗಬಹುದು, ಏನು ನಡೀಬೋದು ಒಂದು ಮಗುವಿನಿಂದ ಅನ್ನೋ ಒಂದು ಆಸೆನ ನೀವು ಚಿವುಟಿ ಹಾಕದಂಗೆ. ಅದಕ್ಕೆ ಏನಪ್ಪ ಇದ್ರ ವಿಚಾರ ಅಂತಂದ್ರೆ, ಮುಖ್ಯವಾಗಿ ಒಂದು ಮಗು ಸಾಮಾಜಿಕವಾಗಿ ನೀವೊಂದು ಉನ್ನತ ಮಗುವನ್ನ ನೀವು ಭೂಮಿಗೆ ಕೊಟ್ಟಿದ್ದಾದ್ರೆ ಅದರಿಂದ ಲೋಕೋದ್ಧಾರ ಆಗುತ್ತೆ. ಇದರ ವಿಚಾರನೇ ಇವತ್ತು ನಾನು ನಿಮಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ಏನ್ ಮಾಡ್ಬೋದು? ಫಸ್ಟು ಮದುವೆ ಆದ ತಕ್ಷಣ ದತ್ತಾತ್ರೇಯ ಮಹಾರಾಜರ ಮತ್ತು ಸ್ವಾಮಿ ಸಮರ್ಥರ ಇಬ್ಬರು ಗುರುಗಳ ದರ್ಶನ ಸಾಧ್ಯವಾದರೆ ಆನ್ the way ಮಂತ್ರಾಲಯ ಇರುತ್ತೆ. ಈ ಮೂರು ಗುರುಗಳ ದರ್ಶನ, ಫಸ್ಟು ಸ್ವಾಮಿ ಸಮರ್ಥರ ದರ್ಶನ, ಅಲ್ಲಿ ಅಭಿಷೇಕ ಇರುತ್ತೆ, ಅಭಿಷೇಕ ಗಂಡ ಹೆಂಡತಿ ಸೇರಿ ಮಾಡಬೇಕು. ತದನಂತರ ಆ ಗಾಣಗಾಪುರಕ್ಕೆ ಬರಬೇಕು, ಅಷ್ಟತೀರ್ಥ ಮಾಡಬೇಕು. ಇದೆಲ್ಲ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಷ್ಟತೀರ್ಥ ಮಾಡೋದ್ರಿಂದ ಅಷ್ಟ ದರಿದ್ರಗಳು ಕೂಡ ನಿಮ್ಮನ್ನ ಕೈ ಬಿಟ್ಟು ಹೋಗ್ತವೆ. ಒಂದು ಹೆಣ್ಣಿನನ್ನ ಹೆಣ್ಣನ್ನ ನೀವು ಕೈ ಹಿಡಿದಾಗ ಅಥವಾ ಒಂದು ಗಂಡನನ್ನ ನೀವು ಕೈ ಹಿಡಿದಾಗ ನಿಮ್ಮ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಸಾಗಬೇಕು ಅನ್ನೋ ಒಂದು ಮೂಲ ಕಾರಣ ದತ್ತ ಮಹಾರಾಜರ ಗುರುವಿನ ಕೃಪಾಶೀರ್ವಾದ. ಅದು ನಮಗಂತೂ ನಮ್ಮ ಮದುವೆ ಸಮಯದಲ್ಲಿ ಹೇಳೋರು ಯಾರು ಇರಲಿಲ್ಲ. ರಿಯಲಿ ನೀವು ನೋಡಿ, ನೀವು ಇದನ್ನು ಒಂದು ನಿಮ್ಮ ಜೀವನದಲ್ಲಿ ನೀವು ಮಾಡಿ ನೋಡಿ. ನಾನು ಇದನ್ನ ಪರ್ಪಸ್ಲಿ ಹೇಳ್ತಾ ಇರೋದು ಹೊಸದಾಗಿ ಮದುವೆ ಆಗಿರೋರಿಗೆ, ಮದುವೆ ಆಗ್ತಾ ಇರೋರಿಗೆ, ಮದುವೆ ಆಗದೆ ಇರತಕ್ಕಂಥ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇರೋರಿಗೆ ಗುರುಗಳ ಕೃಪಾಶೀರ್ವಾದ ಆದರೆ ಅತ್ಯದ್ಭುತವಾಗಿರುತ್ತೆ. ತದನಂತರ ಅಲ್ಲಿ ಗಾಣಗಾಪುರದಲ್ಲಿ ಅಷ್ಟತೀರ್ಥ ಮಾಡಿ ದತ್ತ ಮಹಾರಾಜರ ಸಂಪೂರ್ಣ ಸೇವೆ ಮಾಡಿ ಅಲ್ಲಿ ಮಂತ್ರಾಲಯ ರಾಯರ ಹತ್ರ ಬಂದು ರಾಯರ ಒಂದು ದರ್ಶನ ಮಾಡಿ ಗಂಡು ಮಕ್ಕಳಾಗಿರತಕ್ಕಂಥವ್ರು ಉರುಳು ಸೇವೆ ಮಾಡಿ ಅಲ್ಲಿಂದ ಆ ಹೆಣ್ಮಕ್ಕಳು ಒಂದು ಹೆಜ್ಜೆ ನಮಸ್ಕಾರ ಅನ್ನೋದು ಒಂದು ಮಂತ್ರಾಲಯದಲ್ಲಿ ಒಂದು ಪದ್ಧತಿ ಇದೆ. ನಾನು ಹೇಳ್ತಾ ಇರೋದು ಆ ಗುರುಗಳು ಈ ಗುರುಗಳು ಇಲ್ಲಿ ಯಾವುದೂ ಇಲ್ಲ, ಎಲ್ಲವೂ ಕೂಡ ಆ ಒಂದು ದೈವಿ ಶಕ್ತಿ, ಗುರುಗಳ ಆಶೀರ್ವಾದ. ಅದು ಇನ್ನೊಂದು ಗಾದೆ ಮಾಡಿದ್ದಾರೆ, ಹರ ಮುನಿದ್ರೆ ಗುರು ಕಾಯ್ತಾನೆ, ಗುರು ಗುರು ಮುನಿದ್ರೆ ಪ್ರಪಂಚದಲ್ಲಿ ಇನ್ಯಾರೂ ಕಾಯೋದಕ್ಕೆ ಸಾಧ್ಯವಿಲ್ಲ. ನಾನು ಹೇಳ್ತಾ ಇರುವಂಥ ವಿಚಾರ ಏನಪ್ಪಾ ಅಂತಂದ್ರೆ, ಇವತ್ತು ಮದುವೆಗಳು, ಇವತ್ತು ಮದುವೆ ಆಗ್ತವೆ, ಮದುವೆ ಆದ ಒಂದು ತಿಂಗಳಿಗೆ, ಒಂದು ಎರಡು ತಿಂಗಳಿಗೇನೆ ಡೈವರ್ಸ್ ಆಗುವಂಥ ಪರಿಸ್ಥಿತಿ ಬರ್ತವೆ. ಇದು ಯಾಕೆ ಬರ್ತವೆ? ನಿಮ್ಮ ಗ್ರಹಗತಿಗಳು, ನಿಮ್ಮ ಪೂರ್ವಾಪರ ಕರ್ಮಗಳು, ಅವುಗಳನ್ನ ತೊಳೆಯುವಂಥ ಮಹಾನ್ ಅದ್ಭುತ ಶಕ್ತಿ ದತ್ತ ಮಹಾರಾಜರು, ಸ್ವಾಮಿ ಸಮರ್ಥರು, ರಾಯರು, ಮತ್ತೊಂದು ಮತ್ತೊಂದು. ನೀವು ಯಾರೇ ಗುರುಗಳನ್ನ ನೀವು ನಂಬಿ, ಆದರೆ ಮದುವೆಗಿಂತ ಮುಂಚಿತವಾಗಿ, ನಿಮ್ಮ ಮೊದಲ ರಾತ್ರಿಯಕ್ಕಿಂತ ಮುಂಚಿತವಾಗಿ ಈ ಮೂರು ಅದ್ಭುತ ಕ್ಷೇತ್ರಗಳನ್ನ ನೀವು ದರ್ಶನ ಮಾಡ್ಕೊಂಡಿದ್ದು ಬಂದಿದ್ದೇ ಆದರೆ ಅದ್ಭುತವಾಗಿರುತ್ತೆ. ಮತ್ತೆ ಅದರ ನೆಕ್ಸ್ಟ್ ಮುಂದಿನ ವಿಚಾರ, ಈಗ ಮಗು ತಾಯಿಯ ಹೊಟ್ಟೆಯಲ್ಲಿ ಇದ್ದಾಗಲೇ ಅದರ ಒಂದು ನೀವು ಭವಿಷ್ಯವನ್ನ ರೂಪಿಸ್ಬೋದು. ಅದು ಯಾವ ಥರ, ಏನು ಮಾಡ್ಬೋದು ಅದಕ್ಕೆ ನೋಡಿ. ಒಂಬತ್ತು ತಿಂಗಳ ನಿಮಗೆ ಸಮಯ ಇರುತ್ತೆ. ಅದಕ್ಕೆ ನೀವು ಪ್ರತಿ ದಿವಸ ಕೊಡಬೇಕಾಗಿರ್ತಕ್ಕಂಥದ್ದು ಜಸ್ಟ್ ಒನ್ ಅವರ್ ಸಮಯ. ಏನಪ್ಪ ಮಾಡಬೇಕು ಅಂತಂದರೆ, ಒಂದು ರೂಮು, ಒಂದು ರೂಮಲ್ಲಿ ಒಂದು ತುಪ್ಪದ ದೀಪನೋ ಅಥವಾ ಒಂದು ಎಣ್ಣೆ ದೀಪವನ್ನು ಹಚ್ಚಿ ಇಡಬೇಕು. ಹಚ್ಚಿಟ್ಟು ಗುರುಚರಿತ್ರೆಯ ಪಠಣ, ಗುರುಚರಿತ್ರೆಯ ಪಾರಾಯಣ ಪ್ರತಿ ದಿವಸ ನೀವು ಒನ್ ಅವರ್ ಮಾಡಿ. ಅದು ಹೆಂಗಿರುತ್ತೆ ಅಂತಂದ್ರೆ, ನೀವು ಓದ್ತಾ ಇರ್ತೀರಾ, ನಿಮ್ಮ ಮೈಂಡ್ ಮುಖಾಂತರ ಮಗು ಒಳಗಡೆ ಕೇಳಿಸ್ತಾ ಇರುತ್ತೆ, ಅದು ಕೇಳ್ಕೊಳ್ಳ ಕೇಳ್ಕೊಳ್ತಾ ಇರುತ್ತೆ. ನೀವು ಎಷ್ಟೋ ಮೊದಲ ಆದಿಪುರಾಣ ಕಾಲದಲ್ಲೆಲ್ಲ ನೀವು ನೋಡಿರ್ಬೋದು, ನೀವು ಏನು ಪ್ರೆಗ್ನೆಂಟ್ ಇದ್ದಾಗ ಅಥವಾ ನಿಮ್ಮ ಹೊಟ್ಟೆಯಲ್ಲಿ ಮಗು ಬೆಳೆಯುತ್ತಿರುವಾಗ ನೀವು ಯಾವ ಕಾರ್ಯಗಳನ್ನ ಹೆಚ್ಚಿಗೆ ಮಾಡ್ತಿರೋ, ನೀವು ಕೆಟ್ಟ ಕೆಲಸ ಮಾಡ್ತಿರೋ ಒಳ್ಳೆ ಕೆಲಸ ಮಾಡ್ತಿರೋ ಸೆಕೆಂಡ್ರಿ, ಅದೇ ಪ್ರಕಾರವಾಗಿಯೇ ಮಗುವಿಗೆ ಆ ಬುದ್ಧಿ ಬರುತ್ತೆ. ನಾವ್ ಹೆಂಗಿದೆಯೋ ಮುಖ್ಯವಲ್ಲ, ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಮಗು ಲೋಕ ಕಲ್ಯಾಣವಾಗಿ ಸಮಾಜ ಕಲ್ಯಾಣವಾಗಿ ಬೆಳಿಬೇಕು. ಒಂದು ದೇವರ ಶಕ್ತಿ ಇರತಕ್ಕಂಥ ಒಂದು ಮಗು ನೀವು ಜೀವನ ಪರ್ಯಂತ ಸುಖವಾಗಿರ್ತಕ್ಕಂಥ ಸುಖವಾಗಿರಬೇಕು, ನಿಮ್ಮ ಸಂಸಾರ ಚೆನ್ನಾಗಿರ್ಬೇಕು, ನನ್ನ ಮಗು ಮೇಲೆ ಯಾವುದೇ ದುಶ್ಚಟಗಳು, ದುಷ್ಟ ಕೆಟ್ಟ ದೃಷ್ಟಿಗಳು, ಮತ್ತೊಂದು ಮತ್ತೊಂದು ಯಾವುದೇ ಸಮಸ್ಯೆಗಳು ಬಾರದಿರಲಿ, ನನ್ನ ಮಗು ಒಂದು ಉತ್ತಮ ಉತ್ತಮವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮುಹೂರ್ತದಲ್ಲಿ ಆ ಮಗು ಹುಟ್ಟಲಿ ಅನ್ನೋದನ್ನ ನೀವು ಪೂರ್ವ ನಿಯೋಜಿತ ಮಾಡಬೇಕು ಅನ್ನೋದಾದರೆ ನೀವು ಖಂಡಿತವಾಗಿಯೂ ಗುರುಚರಿತ್ರೆಯನ್ನು ಓದಿ. ಗುರುಚರಿತ್ರೆಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ, ಗುರುಚರಿತ್ರೆ ಓದಿ. ಮತ್ತೆ ಆ ನವನಾಥ ಪಾರಾಯಣ ಅಂತ ಒಂದು ಬುಕ್ ಬರುತ್ತೆ, ಅದನ್ನು ಕೂಡ. ಅಂದ್ರೆ ನೀವು ಇವುಗಳನ್ನ ಓದೋದ್ರಿಂದ ಅದು ನೀವು ಓದ್ತಾ ಇರ್ತೀರ ಅನ್ನೋದು ಅಷ್ಟೇ ಮೈಂಡ್ ಸೆಟ್ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ವ ಶಕ್ತಿ ಆ ಮಗುವಿಗೆ ಹೋಗ್ತಾ ಇರುತ್ತೆ. ತುಪ್ಪದ ದೀಪ ಯಾಕಪ್ಪ ಹಚ್ಚಬೇಕು ಅಂತಂದ್ರೆ, ತುಪ್ಪದಲ್ಲಿ ಅಟ್ರಾಕ್ಟಿವ್ ಪವರ್ ಇರುತ್ತೆ. ಅಂದ್ರೆ ಒಂದು ಆ ವಾಸನೆಯ ರೂಪದಲ್ಲಾಗ್ಲಿ, ಅದರಿಂದ ಹೊರಹೊಮ್ಮುತ್ತಿರ್ತಕ್ಕಂಥ ಪಾಸಿಟಿವ್ ವ್ಯೂಸ್ ಶಕ್ತಿಯಿಂದಾಗ್ಲಿ ಆ ಒಂದು ನೀವು ಕುಳಿತುಕೊಂಡಿರ್ತಕ್ಕಂಥ ಜಾಗಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತ ಆ ಒಂದು ದೈವಿ ಶಕ್ತಿಯ ಪ್ರಸರಣ ಆಗುತ್ತೆ. ಅದಕ್ಕೆ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿಯಪ್ಪ ಅಂತಂದ್ರೆ, ನಾನು ನಾನ್ ವೆಜ್ ತಿಂದಿದ್ದೀನಿ ಮತ್ತೊಂದು ಅದೆಲ್ಲ ನಾನು ನಾನು ಹೇಳ್ತಾ ಇರೋದು, ನಾನ್ ವೆಜ್ ತಿಂದರೆ ಒಂದು ದಿವಸ ಗ್ಯಾಪ್ ಬಿಡಿ, ನಾವು ನಾನ್ ವೆಜ್ ತಿಂತೀವಿ, ಹೆಂಗೆ ಮಾಡೋದು? ಒಂದು ದಿವಸ ಗ್ಯಾಪ್ ಬಿಡಿ, ಒಂದು ದಿವಸ ಗ್ಯಾಪ್ ಬಿಟ್ಟು ನೀವು, ನಾನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಆ ಮಗುವಿಗೆ ಏನು ಶಕ್ತಿ ಬರುತ್ತೋ ಅದರ ಫಿಫ್ಟಿ ಪರ್ಸೆಂಟು ಒಂದು ಅದ್ಭುತವಾಗಿರ್ತಕ್ಕಂಥ ಪುಣ್ಯ ನಿಮಗೆ ಬರುತ್ತೆ. ಯಾಕಪ್ಪ ಬರುತ್ತೆ ಅಂತಂದರೆ, ಒಂದು ಸಮಾಜಕ್ಕೆ, ಒಂದು ಈ ಬ್ರಹ್ಮಾಂಡಕ್ಕೆ ನೀವು ಉತ್ತಮ ಮಗುವನ್ನ ಕರುಣಿಸ್ತಾ ಇದ್ದೀರಾ. ಅದರಿಂದ ಏನೇ ಒಂದು ದೈವಿ ಕಾರ್ಯ ನಡಿಬೋದು. ಇದು ಎಕ್ಸಾಂಪಲು ಬೇರೆ ಯಾರೂ ಅಲ್ಲ, ನನ್ನ ಮಗನೇ, ನನ್ನ ಮಗನ ಜೀವನದಲ್ಲೇ ನಡೆದಿರ್ತಕ್ಕಂಥ ಘಟನೆ. ನನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಗ ಜಸ್ಟ್ ಅವರು ಒಂದೂವರೆ ತಿಂಗಳು ಗುರುಚರಿತ್ರೆಯನ್ನ ಪಠಣ ಮಾಡಿದ್ದು. ಇವತ್ತು ದತ್ತ ದತ್ತು, ನನ್ನ ಮಗನ ಹೆಸರು ದತ್ತು ಅಂತ ನಾವು ಕರೆಯೋದು, ದತ್ತಾತ್ರೇಯ. ದತ್ತಾತ್ರೇಯನಂತ ಅದ್ಭುತ ಆ, ಮಗು, ನನಗಂತೂ ತುಂಬಾ ಖುಷಿ ಇದೆ ಅವನ ಒಂದು ಸೇವೆ. ಇವತ್ತಿಗೂ ಕೂಡ ಗಾಣಗಾಪುರದಲ್ಲಿ ಅವನಷ್ಟು, ಅವನಿಗೆ ಇರತಕ್ಕಂಥ ಪರಿಚಯದಷ್ಟು ಜನ ಇವತ್ತು ನನಗಿಲ್ಲ. ಅವನ ವಯಸ್ಸು ಈಗ ಒಂದು ಈಗ ಫೋರ್ತ್ ಸ್ಟ್ಯಾಂಡರ್ಡ್ ಅವನು. ನಾನು ಇದನ್ನ ಯಾಕೆ ನಿಮಗೆ ಹೇಳ್ಪಡ್ತಾ ಇದ್ದೀನಿ ಅಂತಂದ್ರೆ, ಒಂದು ಯೋಚನೆ ಮಾಡಿ, ನೀವು ಒಂದು ಸಾರಿ ಯೋಚನೆ ಮಾಡಿ. ಒಂದು ಸ್ವಾಮಿ ಸಮರ್ಥರದು, ದತ್ತ ಮಹಾರಾಜರದು, ಗುರುರಾಯರದು, ಈ ಮೂರು ಗುರುಗಳ ದರ್ಶನ ನೀವು ಮಾಡ್ಕೊಂಡು ಬಂದು ನಿಮ್ಮ ಒಂದು ಹೊಸ ಜೀವನ ಸ್ಟಾರ್ಟ್ ಮಾಡಿ. ಇದನ್ನ ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಹೊಸ ಜೀವನಕ್ಕೆ ಹೆಜ್ಜೆ ಇಡ್ತಿರ್ತಕ್ಕಂತಹ ಅಥವಾ ಮದುವೆ ಆಗಿರ್ತಕ್ಕಂತಹ, ಮದುವೆ ಆಗುವಂತಹ ಎಲ್ಲ ಒಂದು ಅಕ್ಕ ತಂಗಿ ಅಣ್ಣ ತಮ್ಮಂದ್ರಿಗೆ ಈ ಒಂದು ವಿಚಾರವನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಸಮಾಜ ಒಳ್ಳೇದಾಗಬೇಕು, ಸ್ವಾಮಿ ಸಮರ್ಥರು ದತ್ತ ಮಹಾರಾಜರು ಪ್ರತಿ ಮನೆಯ ಮನೆಯಲ್ಲೂ ಅವರ ಜ್ಯೋತಿ ಬೆಳಗಬೇಕು ಅನ್ನೋದೇ ನನ್ನ ಒಂದು ಆಸೆ. ಖಂಡಿತವಾಗಿಯೂ ಇದಕ್ಕೆ ನೀವು ಸ್ಪಂದಿಸ್ತೀರಾ. ಮತ್ತೆ ನಿಮಗೆ ಇಷ್ಟು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ನಾನು, ಮಾಡಿರ್ತಕ್ಕಂಥ ಸೇವೆ ಎಂದೂ ವ್ಯರ್ಥವಾಗಲ್ಲ. ಮತ್ತೆ ಗಾಣಗಾಪುರಕ್ಕೆ ಹೋದ್ರೆ ಇನ್ನೊಂದು ವಿಚಾರ ಹೇಳ್ತೀನಿ ನಾನು ನಿಮಗೆ. ಅಲ್ಲಿ ಸಂಗಮ ಕ್ಷೇತ್ರದಲ್ಲಿ ಔದುಂಬರ ವೃಕ್ಷ ಅಂತ ಒಂದು ಔದುಂಬರ ವೃಕ್ಷ ಇದೆ. ನೀವು ಅಷ್ಟತೀರ್ಥ ಮಾಡಿ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನ ಆ ಒಂದು ಔದುಂಬರ ವೃಕ್ಷಕ್ಕೆ ಹಾಕಿದ್ರೆ ಅದು ಅದ್ರ ಅದ್ರ ಇದನ್ನೇ ಬೇರೆ, ಅದು ಒಂದು ಅದ್ಭುತ ಶಕ್ತಿನೇ ಬೇರೆ. ಅದು ಅದನ್ನ ಅನುಭವಿಸಿರೋರಿಗೆ ಗೊತ್ತು ಅದರಲ್ಲಿ ಏನು ಶಕ್ತಿ ಇದೆ ಅಂತೇಳಿ. ಖಂಡಿತವಾಗಿಯೂ ನೀವೆಲ್ಲ ಗಾಣಗಾಪುರಕ್ಕೆ ಹೋಗಿ ದತ್ತ ಮಹಾರಾಜರ ದರ್ಶನ ಮಾಡಿಕೊಂಡು, ಸ್ವಾಮಿ ಸಮರ್ಥರ ದರ್ಶನ ಮಾಡಿಕೊಂಡು, ರಾಯರ ದರ್ಶನ ಮಾಡ್ಕೊಂಡು ಬರ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತಗೊಂಡು ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.